ನಾರಾಯಣಿ ಬಾವಿಗೆ ಹಾರ್ಕೊಂಡಿದ್ಲು. ಹೆಡೆ ಬಿಚ್ಚಿತು. ನಮ್ಮ ಕಡೆ ಹಾರುವಂತೆ ಮೂತಿಯನ್ನಷ್ಟೇ ಮುಂದೆ ತಂದು ಭೂತ್ಕರಿಸ್ತು. ಶಿಲಾಬಾಲಿಕೆಯ ವಿಗ್ರಹವೊಂದು ಆಳೆತ್ತರಕ್ಕಿಂತ ಎತ್ತರವಿತ್ತು. ಬೇಲೂರಿನಲ್ಲಿದ್ದಂಥದ್ದೇ ವಿಗ್ರಹ, ಆದರೆ ಅದರ 6-8 ಪಟ್ಟು ಎತ್ತರ ಇತ್ತು. ಕಣ್ಣು ಕಿರಿದುಗೊಳಿಸಿ ನೋಡಿದ್ರೆ ಆ ಶಿಲಾ ಸುಂದರಿಯ ಸೊಂಟವನ್ನ ಹೊಂಬಣ್ಣದ ಹಾವೊಂದು ಸುತ್ತಕೊಂಡಿತ್ತು. ಅದರಿಂದ ಬಿಡಿಸಿಕೊಳ್ಳಲು ಯತ್ನಿಸದಂತೆ ಶಿಲಾಬಾಲಿಕೆ ಆ ಸರ್ಪವನ್ನೇ ಪ್ರೀತಿಯಿಂದ ನೋಡ್ತಾ ಇದ್ಲು. ಕಥೆ ನಾಳೆ ಬಾ. ಬರೆದವರು ಗಿರೀಶ್ ರಾವ್ ಹತ್ವಾರ್ ಅರ್ಥಾತ್ ಜೋಗಿ. ದನಿಯಾದವರು ಆಶಾ ವಿಶ್ವನಾಥ್.